ಯಾವ ರೀತಿ ಭ್ರಷ್ಟಾಚಾರಗಳು ನಡೀತಾ ಇದೆ, ಅದನ್ನ ಹತ್ತಿಕ್ಕುವಂಥ ಕೆಲಸಗಳನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾರು ಭ್ರಷ್ಟಾಚಾರನ ಬಯಲಿಗೆಳೀತಾರೆ ಅವ್ರ ಮೇಲೇನೆ ಏನು ಕೇಸ್ಗಳನ್ನ ಬುಕ್ ಮಾಡೋಂಥದ್ದು, ಮತ್ತೆ ಬೆದರಿಕೆಗಳು ಹಾಕಂಥದ್ದು, ಬ್ಲಾಕ್ ಮೇಲ್ ಮಾಡೋಂಥದ್ದು, ಮತ್ತೆ ಮಾಧ್ಯಮದವ್ರು ಏನಾದರೂ ಕೇಳಿದಾಗೆ ಒಂದಿಂದ ಮಾತಾಡೋಂಥದ್ದು, ಇದನ್ನೆಲ್ಲ ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಕೋಲಾರ ಜಿಲ್ಲೆಯಲ್ಲಿ ಕಳೆದ ಐದಾರು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ. ನಮ್ಮಲ್ಲೇನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಭಾರತೀಯ ಜನತಾ ಪಾರ್ಟಿ ಭ್ರಷ್ಟಾಚಾರ ಅಂತ ಹೇಳ್ಕೊಂಡ್ ಬಂದಂತ ಈ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಇತ್ತೀಚೆಗೆ ಅವರು ಇಲ್ಲಿಗಲ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆಯ್ಕೆ ಮಾಡಿದಂತ ವಿದ್ಯಾರ್ಥಿಗಳು ತಗೊಂಡಿರ್ತಕ್ಕಂಥ ಮಾರ್ಕ್ಸ್ಗೂ ಮತ್ತೆ ಯಾರು ಫೈಲ್ ಆಗಿದ್ದಾರೆ ಇವತ್ತು ಆಯ್ಕೆ ಆಗದೆ ಅವ್ರು ತಗೊಂಡಿರ್ತಕ್ಕಂಥ ಮಾರ್ಕ್ಸ್ಗೂ ಲಾಟಗಳನ್ನ ಈಸ್ಕೊಂಡು ಇವತ್ತು ದೊಡ್ಡ ದೊಡ್ಡ ಕೆಲಸಗಳು ಯಾವ್ದಾದ್ರು ಸಿಕ್ಕಿದಾಗ ನಲವತ್ತು ಲಕ್ಷ, ನಲವತ್ತೈದು ಲಕ್ಷ, ನಲವತ್ತು ನಲವತ್ತು ಸಾವಿರ, ನಲವತ್ತೈದು ಸಾವಿರ ಈ ತರ ಸಂಬಳ ಬರಂತ ಇದಕ್ಕೆ ಸಿ ಎಂ ಅಂತ ಇನ್ಷಿಯಲ್ ಹಾಕಂಥದ್ದು, ಎಸ್ ಎನ್ ಅಂತ ಇನ್ಷಿಯಲ್ ಹಾಕಂಥದ್ದು, ಬೇರೆ ಇನ್ಯಾವುದೋ ಮಂತ್ರಿಗಳ ಡಿ ಕೆ ಅಂತ ಹೇಳಿ ಇನ್ಷಿಯಲ್ ಹಾಕಂಥದ್ದು, ಈ ತರ ಎಲ್ಲ ಮಾಡಿ ಸುಮಾರು ಎಪ್ಪತ್ತೈದು ಜನಗಳನ್ನ ಏನ್ ನೇಮಕಾತಿ ಮಾಡಿದ್ದಾರೆ. ಅದರಲ್ಲಿ ಸುಮಾರು ನಲವತ್ತು ಕೋಟಿಗೂ ಹೆಚ್ಚಿಗೆ ಹಗರಣ ಆಗಿರೋದ್ರಿಂದ ಹಲವಾರು ಜನ ಏನು ಎಕ್ಸಾಮ್ ಬರೆದಂತ ವಿದ್ಯಾರ್ಥಿಗಳು ಹಾಲು ಒಕ್ಕೂಟದಲ್ಲಿ ಕೆಲಸ ಬೇಕು ಅಂತೇಳಿ ನಮ್ಗೆ ಈ ತರ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನಮ್ಮ ಪರವಾಗಿ ನೀವು ನಿಂತ್ಕೊಬೇಕಂತೇಳಿ ನಮ್ಗೆ ಅಹವಾಲನ್ನ ಕೊಟ್ಟಂತ ಸಂದರ್ಭದಲ್ಲಿ ಇದ್ರ ವಿರುದ್ಧವಾಗಿ ಯಾರು ನಾಗೇಶ್ ಅಂತೇಳಿ ಇವರು ಭ್ರಷ್ಟಾಚಾರನ ಹೊರಗಡೆ ಜನರಿಗೆ ತಿಳಿಸಂತ ರೀತಿಯಲ್ಲಿ ಮಾಡಿದ್ರು, ಅವ್ರ ಮೇಲೇನೆ ಕೇಸ್ ಮಾಡಿ ಅವ್ರನ್ನ ಬೆದರಿಸಂತದ್ದು ಕೆಲಸಗಳನ್ನ ಮಾಡಿರ್ತಕ್ಕಂಥ ಇದು ಇದನ್ನೆಲ್ಲ ನೋಡಿದಾಗ ನಮಗೆ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಇಲಾಖೆ ಬಗ್ಗೆ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಬಗ್ಗೆ ನಮ್ಗೆ ನಂಬಿಕೆ ಅನ್ನೋದು ಹೋಗ್ಬಿಟ್ಟಿದೆ. ಯಾಕಂದ್ರೆ ಮೊರಾರ್ಜಿ ದೇಸಾಯಿಯಲ್ಲಿ ಏನು ಹಾಸ್ಟ್ಲು ಹುಡುಗರ ಕೈನಲ್ಲಿ ಏನು ಶೌಚಾಲಯ ಕ್ಲೀನ್ ಮಾಡ್ತಾ ಇದ್ರು, ಅದನ್ನ ಅಧಿಕಾರಿಗಳಿಗೆ ತಿಳಿಸಿ ತಿಳಿಸಿದ್ದಾದ್ಮೇಲೆ ಅದನ್ನ ಅವರು ಯಾವುದೇ ರೀತಿಯಾದಂತಹ ಸೂಕ್ತ ಕ್ರಮ ಕೈಗೊಳ್ಳದೆ ಇದ್ದಿದ್ದಂತ ಸಂದರ್ಭದಲ್ಲಿ ಅದನ್ನ ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಂತ ಸಂದರ್ಭದಲ್ಲಿ ಯಾರು ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟರು ಅವ್ರ ಮೇಲೆ ಪೋಕ್ಸೋ ಕೇಸ್ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಮುನಿಯಪ್ಪ ಏನಾದ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಿ, ಬಟ್ ಅವ್ರು ಸೋಷಿಯಲ್ ಮೀಡಿಯಲ್ಲಿ ಬಿಟ್ರು ಅಂತ ಹೇಳ್ಬಿಟ್ಟು ಹೇಳಿ ಯಾವ ರೀತಿ ಅವ್ರ ಮೇಲೆ ಕೇಸ್ ಹಾಕಿದ್ರು ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದ್ ರೀತಿಯಲ್ಲಿ ಸತ್ಯನ ಯಾರು ಬಹಿರಂಗವಾಗಿ ಹೊರಗಡೆ ಹೇಳ್ತಾರೋ ಅವ್ರನ್ನ ಒಂದ್ ರೀತಿಯಲ್ಲಿ ದಬ್ಬಾಳಿಕೆಯಲ್ಲಿ ಇವರ ಅಧಿಕಾರದ ಅಹಂನಲ್ಲಿ ಅವ್ರನ್ನ ಮಟ್ಟ ಹಾಕುವಂತ ಕೆಲಸಗಳನ್ನ ಏನ್ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ರೆ ಇದು ನಿಜಕ್ಕೂ ಒಂದು ವಿಪರ್ಯಾಸ.